ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸ್ನಲ್ಲಿ MS Excel practical class 8 ಇದರಲ್ಲಿ ಮಲ್ಟಿಪ್ಲಿಕೇಶನ್ ಟೇಬಲನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು, ಯಾವುದೇ ಒಂದು ಸೂತ್ರವಿಲ್ಲದೆ ನಾವು ಮಲ್ಟಿಪ್ಲಿಕೇಶನ್ ಟೇಬಲನ್ನು ರೆಡಿ ಮಾಡ್ಕೋಬೇಕು, ಯಾವ ರೀತಿಯಾಗಿ ರೆಡಿ ಮಾಡೋದು ಅನ್ನೋದನ್ನು ನಾನು ಆ ಕಳೆದ ಕ್ಲಾಸಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಸೊ ತಾವು ಇನ್ನೂ ಆ ಕ್ಲಾಸನ್ನು ನೋಡಿಲ್ಲ ಅಂದರೆ ನಿಮಗಾಗಿ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋದ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ class MS Excel practical class 9. ಇದರಲ್ಲಿ ನಾನು ಒಬ್ಬ ವ್ಯಕ್ತಿ ಮತದಾನ ಮಾಡಲು ಅರ್ಹತೆಯನ್ನು ಪಡ್ಕೊಂಡಿದ್ದಾನೋ ಅಥವಾ ಇಲ್ಲೋ ಎಂಬುದನ್ನು ನಾನು ಈಗ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಎಕ್ಸೆಲ್ ತಿಳಿಸ್ಕೊಡ್ತಾ ಇದ್ದೀನಿ. ಮತದಾನವನ್ನು ಮಾಡಲು ಅರ್ಹನೋ ಅಥವಾ ಅನರ್ಹನೋ ಎಂಬುದು ನಾವು ಅವನ ವಯಸ್ಸಿನ ಆಧಾರದ ಮೇಲೆ ನಿರ್ಧರಿಸುತ್ತೇವೆ. ಯಾವ ವ್ಯಕ್ತಿಯ ವಯಸ್ಸು ಏಜ್ 18 ವರ್ಷಕ್ಕಿಂತ ಮೇಲ್ಪಟ್ಟಿದೆಯೋ ಅವನು ಮತದಾನ ಮಾಡಲಿಕ್ಕೆ ಅರ್ಹನಾಗಿರ್ತಾನೆ. ಯಾರ ವಯಸ್ಸು 18 ವರ್ಷಕ್ಕಿಂತ ಕಡಿಮೆ ಇರ್ತದೆಯೋ ಅವರು ಮತದಾನಕ್ಕೆ ಅರ್ಹರಲ್ಲ. ಓಕೆ, ಮತದಾನ ಮಾಡಲು ಅರ್ಹರಲ್ಲ. ಯಾಕಂದರೆ 18 ವರ್ಷ ಕಂಪ್ಲೀಟ್ ಆದವರಿಗೆ ಮಾತ್ರ ಮತದಾನದ ಹಕ್ಕು ಇದೆ. ಓಕೆ, ಸೊ ಅದನ್ನು ಯಾವ ರೀತಿಯಾಗಿ ಎಕ್ಸೆಲ್ದಲ್ಲಿ ನಾವು ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡೋದು, ಒಂದು ಫಾರ್ಮುಲಾ ಯೂಸ್ ಮಾಡ್ಕೊಂಡು ಅದನ್ನು ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ಇವಾಗ ನಾವು ಪ್ರಾಕ್ಟಿಕಲ್ ಆಗಿ ಅದನ್ನು ಈ ಕ್ಲಾಸಲ್ಲಿ ತಿಳಿದುಕೊಳ್ಳೋಣ. ಓಕೆ, ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಇನ್ನೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸ್ 9 ನೋಡೋಣ. ಓಕೆ, ಸೊ ಇವಾಗ ಎಕ್ಸೆಲನ್ನು ಓಪನ್ ಮಾಡ್ಕೋತೀನಿ. ಎಕ್ಸೆಲನ್ನು ಓಪನ್ ಮಾಡಿದ ನಂತರ ಇಲ್ಲಿ ನೋಡ್ಕೋಬೋದು, ನಾ ಈಗ ಏನು ಮಾಡಿದ್ದೀನಪ್ಪ ಅಂದ್ರೆ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಏನೇನು ರೆಡಿ ಮಾಡಿ ಇಟ್ಟಿದ್ದೀನಪ್ಪ ಅಂದರೆ ಇಲ್ಲಿ ಟೈಟಲ್ ಬರೆದಿದ್ದೀನಿ, eligible or not eligible to vote. Okay, ಇಲ್ಲಿ ಸೀರಿಯಲ್ ನಂಬರ್ ರೆಡಿ ಮಾಡಿದ್ದೀನಿ, name, age, eligible or not eligible. So ಇವುಗಳು ನಾವು ಇಲ್ಲಿ ಅಡ್ಜಸ್ಟ್ ಮಾಡಿ ಫಾರ್ಮುಲಾ ಯೂಸ್ ಮಾಡ್ಕೊಂಡು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವಾಗ ಏನು ಮಾಡೋಣ ಅಂದ್ರೆ ಇಲ್ಲಿ ಮೌಸನ್ನು ಕ್ಲಿಕ್ ಮಾಡಿ ನಂಬರ್ 1 ಕೆಳಗಡೆ ಮೌಸನ್ನು ಕ್ಲಿಕ್ ಮಾಡಿ ಈ ಪ್ರಕಾರ ಡ್ರ್ಯಾಗ್ ಮಾಡ್ಕೋಬೇಕು. ಸೊ ಶಿಫ್ಟ್ ಪ್ರೆಸ್ ಮಾಡಿಕೊಂಡು ಸೊ ಇದನ್ನು ಕೂಡ ನಾವೇನು ಮಾಡ್ಬೇಕು, ಇಲ್ಲಿ ಡ್ರ್ಯಾಗ್ ಮಾಡ್ಕೋಬೇಕು. ಓಕೆ, ನಮ್ಗೆ ಎಷ್ಟು ಬೇಕಷ್ಟೆಲ್ಲ ಏನು ಮಾಡೋಣ, ಇಲ್ಲಿ ಏಜ್, ಓಕೆ, ಏಜ್ ಕೂಡ ಡ್ರ್ಯಾಗ್ ಮಾಡೋಣ, ನೇಮ್, ಓಕೆ, ನೇಮ್ ಕೂಡ ಡ್ರ್ಯಾಗ್ ಮಾಡೋಣ. ಓಕೆ, ಸೊ ಓಕೆ, ಸೊ ಇದನ್ನು ಕೂಡ ಡ್ರ್ಯಾಗ್ ಮಾಡೋಣ. ಸೊ ಇಷ್ಟೆಲ್ಲ ಮಾಡಿದ ನಂತರ ಸೊ ಇವಾಗ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಮರ್ಜ್ ಆ್ಯಂಡ್ ಸೆಂಟರ್ ಮಾಡಿದ್ದನ್ನು ಸೆಂಟ್ರದಲ್ಲಿ ತಂದಿಡೋಣ. ಓಕೆ, ಸೊ ಈಗ ಶಿಫ್ಟ್ ಪ್ರೆಸ್ ಮಾಡಿ ಇದು ಡಿದ ಮೇಲೆ ಇಲ್ಲಿ ಮೌಸನ್ನು ಕ್ಲಿಕ್ ಮಾಡಿದರೆ ಸೆಲೆಕ್ಟ್ ಆಗ್ತದೆ. ಇಲ್ಲಿ ಬಂದು ಮರ್ಜ್ ಆ್ಯಂಡ್ ಸೆಂಟರ್ ಮಾಡ್ಕೋಬೇಕು, ಮರ್ಜ್ ಆ್ಯಂಡ್ ಸೆಂಟರ್, ಮತ್ತು ಇಲ್ಲಿ ಮಿಡಲ್. ಓಕೆ, ಸೆಂಟರ್ ಆಗಿದೆ, ಇಲ್ಲಿ ಮಿಡಲ್ ಕೊಡಬೇಕಾಗ್ತದೆ. ಸೊ ಇವಾಗ ಸೈಜನ್ನು ಕೂಡ ನಾನು ಇಲ್ಲಿ ಏನು ಮಾಡ್ತೀನಿ, ಜಾಸ್ತಿ ಮಾಡ್ಕೊತೀನಿ. ಓಕೆ, ನೆಕ್ಸ್ಟ್ ಇವುಗಳಿಗೆ ಕೂಡ ಏನು ಮಾಡೋಣ, ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡು ಇವುಗಳಿಗೆ ಕೂಡ ಏನು ಮಾಡೋಣ, ಸೆಂಟರ್ ಮತ್ತು ಮಿಡಲ್ ಕೊಡೋದು, ಮತ್ತು ಇಲ್ಲಿ ಸೈಜನ್ನು ಜಾಸ್ತಿ ಮಾಡ್ಕೊಳ್ಳೋದು. ಓಕೆ ಓಕೆ, ಸೈಜನ್ನು ಕೂಡ ಜಾಸ್ತಿ ಮಾಡಿದ್ದೀನಿ. ಇವಾಗ ಡ್ರ್ಯಾಗ್ ಮಾಡ್ಕೋತೀನಿ. ಓಕೆ, ಓಕೆ, ಇವಾಗ ನೋಡ್ಕೋಬೋದು Eligible or not eligible to vote, ಮತ್ತು ಇಲ್ಲಿ serial number, name, age, eligible or not eligible. Okay, so ಇವಾಗ ನಾವು ಏನು ಮಾಡೋಣ ಅಂದರೆ ಇಲ್ಲಿ ಫಾರ್ಮುಲಾ ಯೂಸ್ ಮಾಡ್ಕೊಂಡ ಎಲಿಜಿಬಲ್ ಅಥವಾ not eligible ನೋಡೋಣ. ಓಕೆ, ಸೊ ಈ ಪ್ರಕಾರ ನೀವು ಕೂಡ ಏನು ಮಾಡಬೇಕು, ಒಂದು ಎಕ್ಸೆಲ್ ಶೀಟದಲ್ಲಿ ಈ ಪ್ರಕಾರ ಒಂದು ಟೇಬಲನ್ನು ರೆಡಿ ಮಾಡ್ಕೋಬೇಕು. ಓಕೆ, ಈ ಪ್ರಕಾರ ಟೇಬಲ್ ರೆಡಿ ಮಾಡಿದ ನಂತರ ಇವಾಗ ನಾ ಹೇಳ್ತಕ್ಕಂಥ ಫಾರ್ಮುಲಾ ಯೂಸ್ ಮಾಡ್ಕೊಂಡು ನೀವು ನೋಡ್ಕೋಬೋದು ಎಲಿಜಿಬಲ್ ಅಥವಾ not eligible. Okay, so okay, ಏಜನ್ನು ಇಲ್ಲಿ ನಾವು ಕೊಡಬೇಕಾಗ್ತದೆ. ಇಲ್ಲಿ ಎ ಕಾಲಮ್ದಲ್ಲಿ ಏನದಪ್ಪ ಅಂದರೆ ಸೀರಿಯಲ್ ನಂಬರ್, ಬಿ ಕಾಲಮ್ದಲ್ಲಿ ನೇಮ್, ಮತ್ತು ಸಿ ಕಾಲಮ್ದಲ್ಲಿ ಏಜ್, ಡಿ ಕಾಲಮ್ದಲ್ಲಿ Eligible or not eligible ಇದೆ. ಓಕೆ, ಸೊ ಇವಾಗ ಏನು ಮಾಡೋಣ ಅಂದ್ರೆ ಇಲ್ಲಿ ಫಾರ್ಮುಲಾನ ಯೂಸ್ ಮಾಡಿ Eligible or not eligible ನೋಡೋಣ. ಓಕೆ, ಎಕ್ಸೆಲ್ದಲ್ಲಿ ನಾವು ಯಾವುದೇ ಫಾರ್ಮುಲಾನ ಯೂಸ್ ಮಾಡಬೇಕಾಗಿತ್ತಂದ್ರೆ ಕಂಪಲ್ಸರಿ ಈಕ್ವಲ್ ಟು ನಾವು ಕೊಡಲಿಕ್ಕೆ ಬೇಕು. ಸೊ ಅದಕ್ಕೆ ಇಲ್ಲಿ ಈಕ್ವಲ್ ಟು ಮತ್ತು ಇಲ್ಲಿ ಕ್ಯಾಪ್ಸ್ ಲಾಕ್ ಆನ್ ಮಾಡ್ತೀನಿ, if, okay, capital ಅಥವಾ ಸ್ಮಾಲು ಕೊಡ್ಬೋದು. ಓಕೆ, ಇಲ್ಲಿ ಇಫ್, ಇಲ್ಲಿ ನಾವು ಏನು ಕೊಡಬೇಕಪ್ಪ ಅಂದರೆ ಇಲ್ಲಿ ಏಜ್ ಎದರಲ್ಲಿದೆ ಅಂದರೆ ಸಿ ಕಾಲಮ್ದಲ್ಲಿದೆ. ಸಿ ಕಾಲಮ್ದಲ್ಲಿ C3 ಇದೆ. ಅದ್ರ ಸೆಲ್ ಅಡ್ರೆಸ್ ಯಾವುದಿದೆ, ಇಲ್ಲಿ ಸಿ ಕಾಲಮ್ ಇದೆ. ಸೊ ಇಲ್ಲಿ ಎಷ್ಟು ನಂಬರ್ ಇದೆ, ಇಲ್ಲಿ ರೋ 3 ನಂಬರ್ ಇದೆ, ಅದಕ್ಕೆ C3 ಕೊಡಬೇಕು. ಓಕೆ, C3 ಕೊಟ್ಟ ನಂತರ ಏನಾಗಿದೆ, ಅದು 25, ಏಜ್ ಎಷ್ಟಿದೆ 25 ಸೆಲೆಕ್ಟ್ ಆಗಿದೆ. ಆಮೇಲೆ ಇಲ್ಲಿ ಏನು ಮಾಡ್ಕೋಬೇಕಪ್ಪ ಅಂದ್ರೆ ಗ್ರೇಟರ್ ದ್ಯಾನ್ ಸಿಂಬಾಲ್ ಕೊಡಬೇಕು, ಶಿಫ್ಟ ಪ್ರೆಸ್ ಮಾಡ್ಕೋಬೇಕು, ಗ್ರೇಟರ್ ದ್ಯಾನ್ ಈಕ್ವಲ್ ಟು ಕೊಡಬೇಕು. ಮತ್ತು ಇಲ್ಲಿ 18 ಕೊಡೋದು. ಓಕೆ, 18 ಕೊಟ್ಟ ನಂತರ ಕಾಮಾ ಕೊಟ್ಟು ಇಲ್ಲಿ ಮತ್ತೆ ಇಲ್ಲಿ ಡಬಲ್ ಕೊಟೇಶನ್ ಶಿಫ್ಟ್ ಕೊಟ್ಟು ಡಬಲ್ ಕೊಟೇಶನ್ ಕೊಡ್ರಿ. ಮತ್ತು ಕ್ಯಾಪ್ಸ್ ಲಾಕನ್ನು ಇಲ್ಲಿ ಆಫ್ ಮಾಡ್ಕೋತೀನಿ. ಮತ್ತು ಇವಾಗ Eligible ಕೊಡ್ತೀನಿ. ಓಕೆ, Eligible. ಮತ್ತು ಇಲ್ಲಿ ಏನು ಮಾಡ್ಬೇಕು ನಾವಿಲ್ಲಿ ಡಬಲ್ ಕೊಟೇಶನ್ ಮತ್ತು ಇಲ್ಲಿ ಕಾಮಾ ಕೊಡಬೇಕು. ಓಕೆ, ಸೊ ಕಾಮಾ ಕೊಟ್ಟ ನಂತರ ಮತ್ತೆ ಏನು ಬರೀಬೇಕು ಇಲ್ಲಿ ಇಫ್ ಬರೆದ ನಂತರ ಬ್ರಕೆಟ್ ಮತ್ತು ಇಲ್ಲಿ C3 ಇಲ್ಲಿ ಲೆಸ್ ದ್ಯಾನ್ ಕೊಡಬೇಕಾಗ್ತದೆ, less than 17. Okay, less than 17 ಮತ್ತು ಇಲ್ಲಿ ಕಾಮಾ ಮತ್ತು ಇಲ್ಲಿ ಡಬಲ್ ಕೊಟೇಶನ್. ಇಲ್ಲಿ ಏನು ಬರಿಬೇಕಪ್ಪ ಅಂದರೆ ಇಲ್ಲಿ not eligible. Okay, ಇಲ್ಲಿ ಏನು ಬರಿಬೇಕು, not eligible. Okay, not eligible. ಇಷ್ಟು ಬರೆದ ನಂತರ ಮತ್ತೆ ಇದಕ್ಕೆ ಪುನಃ ಏನು ಮಾಡಿರಿ, ಡಬಲ್ ಕೊಟೇಶನ್ ಮತ್ತು ಕಾಮ ಕೊಡಬೇಕು, ಮತ್ತೆ ಇಲ್ಲಿ not eligible. Okay, ಮತ್ತೆ ಪುನಃ ಒಂದು ಸಲ ಏನು ಬರಬೇಕು ಇಲ್ಲಿ not eligible. Okay, ಇಲ್ಲಿ ಡಬಲ್ ಕೊಟೇಶನ್ ಕಂಪ್ಲೀಟ್ ಮಾಡಿರಿ. ಓಪನ್ ಎಷ್ಟು ಸಲ ಆಗಿದಾವೋ ಅಷ್ಟು ಸಲ ಇಲ್ಲಿ ನಾವು ಕ್ಲೋಸ್ ಮಾಡ್ಕೋಬೇಕು. ಓಕೆ, ಇಲ್ಲಿ ಒಂದು ಓಪನ್ ಇದೆ. ಓಕೆ, ಸೊ ಇಲ್ಲಿ ಓಪನ್ ಇದೆ, ಮತ್ತು ಇಲ್ಲಿ if open ಇದೆ. ಸೊ ಇವಾಗ ಎರಡು ಓಪನ್ ಇದ್ದಾವೆ, ನಾವು ಇಲ್ಲಿ ಎರಡನ್ನು ಕ್ಲೋಸ್ ಮಾಡ್ಕೋಬೇಕು. ಓಕೆ, ಎರಡು ಕ್ಲೋಸ್ ಮಾಡಿ ಇಲ್ಲಿ ಎಂಟರನ್ನು ಪ್ರೆಸ್ ಮಾಡ್ಕೋಬೇಕು. ಎಂಟರ್ ಪ್ರೆಸ್ ಮಾಡಿದ್ರೆ ಇಲ್ಲಿ ನೋಡ್ಕೋಬೋದು ನೀವು ಇಲ್ಲಿ ಎಲಿಜಿಬಲ್. ಯಾಕಪ್ಪ ಅಂದ್ರೆ ಅವನ ಏಜ್ ಎಷ್ಟಿದೆ ಇಲ್ಲಿ 25 ಇದೆ. ಓಕೆ, ಅವನ ಏಜ್ ಎಷ್ಟಿದೆ 25. 25 ಅಂದ್ಕೊಳ್ಳಿ ಏನಾಗಿದೆ ಇಲ್ಲಿ ಎಲಿಜಿಬಲ್ ಆಗಿದೆ. ನಾವು ಒಬ್ಬ ವ್ಯಕ್ತಿದು ಏನು ಮಾಡಿದ್ದೀವಪ್ಪ ಅಂದರೆ ಫಾರ್ಮುಲಾ ಯೂಸ್ ಮಾಡ್ಕೊಂಡ ರೆಡಿ ಮಾಡಿದ್ದೀವಿ. ಇವಾಗ ನಾವು ಏನು ಮಾಡ್ಕೋಬೇಕಪ್ಪ ಅಂದ್ರೆ ಎಲ್ಲ ಫಾರ್ಮುಲಾ ಹಾಕಿ ಯೂಸ್ ಮಾಡೋಕ್ಕಿಂತನೂ ಟೈಮ್ ಸೇವ್ ಮಾಡೋ ಸಲುವಾಗಿ ನಾವಿಲ್ಲಿ ಏನು ಮಾಡೋದು, ಡ್ರ್ಯಾಗ್ ಮಾಡ್ಕೊಳ್ಳೋದು. ಸೊ ಈ ಪ್ಲಸ್ ಸಿಂಬಲ್ ಬರ್ತದೆ. ಸೊ ಈ ಪ್ಲಸ್ ಸಿಂಬಲ್ ಮೇಲೆ ಮೌಸನ್ನು ಲೆಫ್ಟ್ ಮೌಸ್ ಕ್ಲಿಕ್ ಮಾಡ್ಕೋಬೇಕು ಮತ್ತು ಇಲ್ಲಿ ಸೀದಾ ಡ್ರ್ಯಾಗ್ ಮಾಡ್ಕೋಬೇಕು. ಓಕೆ, ಸೊ ಈಗ ನೋಡ್ಕೋಬೋದು ಎಲ್ಲ ಏನಾಗಿದಪ್ಪ ಇಲ್ಲಿ Eligible. 25 age ಇದೆ eligible, 35 age eligible, 16 age not eligible, 21 age eligible, 17 age not eligible, 23 eligible, 18 eligible. Okay, ನಾವು ಕೊಟ್ಟದ ಫಾರ್ಮುಲಾ ಏನಿದೆಪ್ಪ ಅಂದ್ರೆ greater than equal to 18, 18 complete ಆದಿದ್ರೆ ಏನಾಗ್ತದೆ Eligible ಆಗ್ತದೆ. ಮತ್ತು ಲೆಸ್ ದ್ಯಾನ್ 17, 17 ವರ್ಷಕ್ಕಿಂತ ಕಮ್ಮಿ ಇದ್ದಿತ್ತಂದ್ರೆ ಏನಾಗ್ತದೆ ಅವರು not eligible ಆಗ್ತಾರೆ. ಸೊ ಈ ಪ್ರಕಾರ ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ Eligible ಆರ್ not eligible, ಒಂದು ಮತದಾನ ಮಾಡಲು ಒಬ್ಬ ವ್ಯಕ್ತಿ ಅರ್ಹತೆ ಇದನೋ ಅಥವಾ ಇಲ್ಲವೋ ಎಂಬುದನ್ನು ನಾವು ಈ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಎಕ್ಸೆಲ್ದಲ್ಲಿ ಕೂಡ ನಾವು ತಿಳ್ಕೊಬೋದು. ಓಕೆ, ಸೊ ಇವಾಗ ಏನು ಮಾಡೋಣ ಅಂದ್ರೆ ಇವುಗಳಿಗೆಲ್ಲನೂ ನಾವು ಬಾರ್ಡರ್ನ ಹಾಕೋಣ. ಓಕೆ, ಇವುಗಳಿಗೆಲ್ಲ ಏನು ಮಾಡೋಣ, ಔಟ್ಲೈನ್ ಬಾರ್ಡ್ರನ್ನು ಹಾಕೋಣ. ಓಕೆ, ಬಾರ್ಡರ್ಸ್ದಲ್ಲಿ ಹೋಗಿ ಇಲ್ಲಿ ಆಲ್ ಬಾರ್ಡರ್ಸ್, ಅದಕ್ಕಿಂತ ಮೊದಲು ಇಲ್ಲಿ ಕಲರ್ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಇಲ್ಲಿ ಕಲರ್ ಸೆಲೆಕ್ಟ್ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಕಲರ್ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಥಿಕ್ ಲೈನ್ಸ್ ತೊಗೋಬೋದು. ಓಕೆ, ಸೊ ಆಗ ಇಲ್ಲಿ ಬಂದು ಥಿಕ್ ಲೈನ್ಸ್ ಮತ್ತು ಪುನಃ ಮತ್ತೊಂದು ಸಲ ಇಲ್ಲಿ ಹೋಗಿ ನಾವಿಲ್ಲಿ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಆಲ್ ಬಾರ್ಡರ್ಸ್. ಓಕೆ, ಇವಾಗ ನೋಡ್ಕೋಬೋದು ಏನಾಗಿದ್ದಾವೆ, ಬಾರ್ಡರ್ಸ್ ರೆಡಿ ಆಗಿದ್ದಾವೆ. ಸೊ ಇವುಗಳಿಗೆ ಕೂಡ ನಾವು ಏನು ಮಾಡ್ಬೋದು, ಕಲರನ್ನು ಚೇಂಜ್ ಮಾಡ್ಕೋಬೋದು. ಇಲ್ಲಿ ಮತ್ತೆ ಏನು ಮಾಡ್ಬೋದು ನಾವಿಲ್ಲಿ ಇವುಗಳಿಗೆ ಒಂದು ಹೈಲೈಟ್ ಕಲರ್ ಕೂಡ ಹಾಕ್ಬೋದು. ಓಕೆ, ಇಲ್ಲಿ ಹೈಲೈಟ್ ಕಲರನ್ನು ಇಲ್ಲಿ ಹಾಕಿದ್ದೇನೆ. ಮತ್ತು ಟೆಕ್ಸ್ಟ್ ಕಲರ್ ಕೂಡ ಏನು ಮಾಡ್ತೀನಿ ಇಲ್ಲಿ ಚೇಂಜ್ ಮಾಡ್ತೀನಿ. ಓಕೆ, ಮತ್ತು ಬೋಲ್ಡ್ ಮಾಡ್ತೀನಿ, ಮತ್ತು ಸೈಜನ್ನು ಮತ್ತೆ ಜಾಸ್ತಿ ಮಾಡ್ತೀನಿ. ಓಕೆ, ಸೊ ಆಗ ನೋಡ್ಕೋಬೋದು ಇಲ್ಲಿ ಡ್ರ್ಯಾಗ್ ಮಾಡ್ಕೋತೀನಿ. ಓಕೆ, ಸೊ ಆಗ ನೋಡ್ಕೋಬೋದು. ನೆಕ್ಸ್ಟ್ ಇವುಗಳಿಗೆ ಕೂಡ ಏನು ಮಾಡೋಣ, ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡು ಇವುಗಳಿಗೆ ಕೂಡ ಕಲರನ್ನು ಅಪ್ಲೈ ಮಾಡ್ಕೊಳ್ಳೋಣ. ಓಕೆ, ಸೊ ಇವುಗಳು ಕೂಡ ಕಲರ್ ಅಪ್ಲೈ ಮಾಡಿದ್ದೀನಿ ಮತ್ತು ಇದಕ್ಕೂ ಕೂಡ ಬೋಲ್ಡ್ ಹಾಕ್ತೀನಿ. ಸೊ ಇವಾಗ ಇಲ್ಲಿ ನೋಡ್ಕೋಬೋದು. ಓಕೆ, ಸೊ ಈ ಪ್ರಕಾರ ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ eligible or not eligible to vote, ಮತದಾನ ಮಾಡಲು ಅರ್ಹರು ಅಥವಾ ಅರ್ಹರಲ್ಲೋ ಎಂಬುದನ್ನು ತಿಳಿದುಕೊಳ್ಳಲು ನಾವು ಎಕ್ಸೆಲ್ದಲ್ಲಿ ಈ ಒಂದು ಫಾರ್ಮುಲಾ ಯೂಸ್ ಮಾಡಿಕೊಂಡು ಒಂದು ಚಾರ್ಟನ್ನು ಈ ಪ್ರಕಾರ ನಾವು ರೆಡಿ ಮಾಡ್ಕೋಬೋದು. ಓಕೆ, ಸೊ ಇಷ್ಟು ಇವತ್ತಿನ ಕ್ಲಾಸ್ದಲ್ಲಿ ನಾವು ಒಂದು ಮತದಾನ ಮಾಡಲು ಒಬ್ಬ ವ್ಯಕ್ತಿ ಅರ್ಹತೆಯನ್ನು ಪಡ್ಕೊಂಡಿದ್ದಾನೋ ಅಥವಾ ಇಲ್ಲೋ ಎಂಬುದನ್ನು ಒಂದು ಫಾರ್ಮುಲಾ ಮುಖಾಂತರ ತಿಳಿದುಕೊಂಡಿದ್ದೇವೆ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಜೊತೆಗೆ ಈ ಒಂದು ಕ್ಲಾಸು ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ವಿಡಿಯೋನ ಶೇರ್ ಮಾಡಿರಿ. ಮತ್ತು ತಾವು ಇನ್ನೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಕ್ಲಾಸನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿಯವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.